ರೆಡಿ ಆಗ್ತಾ ಇದೆ ಇವಾಗ. ಎಲ್ಲ ಟ್ರಿಮ್ ಮಾಡಿ ಇಟ್ಟಿದ್ದಾರೆ.
చెప్పు.
ಇಟ್ಕೊಂಡ್ರೆ ನೋಡಿದ್ರೆ ಇಲ್ಲೆಲ್ಲ ಬೊಬ್ಬೆ ಆಗೋಗ್ಬಿಟ್ಟಿದೆ, ಮುಟ್ಸ್ಬಿಟ್ಟಿದೆ. ಹೊರಗಡೆ ಒಂದು ಫ್ರಿಡ್ಜ್ ಇಟ್ಟಿದ್ವಿ. ಸೊ ಅಲ್ಲೇನೋ ಕ್ಲೀನ್ ಮಾಡ್ತಿದ್ದಾರೆ. ಹೊರಗಡೆ ಕ್ಲೀನ್ ಮಾಡ್ತಿರ್ಬೇಕಾದ್ರೆ ಬಿಲ್ಡಿಂಗ್ ಹತ್ರ ಎಲ್ಲೋ ಬಿದ್ದಿದೆಯೇನೋ, ಶರ್ಟ್ ಮೇಲೆ ಹರಿತಾ ಆಯ್ತಂತೆ, ಗೊತ್ತಾಗಿದೆ ಅವಾಗ. ಸೊ ನನಗೆ ಬಂದ ತಕ್ಷಣ ಶಾಕ್ ಆಗೋಯ್ತು, ಫುಲ್ ಇಲ್ಲೆಲ್ಲ ಬೊಬ್ಬೆ ಆಗೋಗ್ಬಿಟ್ಟಿದೆ. ರೆಡಿ ಆಗ್ತಾ ಇದೆ ಇವಾಗ. ಎಲ್ಲ ಟ್ರಿಮ್ ಮಾಡಿ ಇಟ್ಟಿದ್ದಾರೆ. ಇದೆಲ್ಲ ಪೈನಾಪಲ್ಲು, ಇದೆಲ್ಲ ಚಾಕ್ಲೇಟು. ಹಾಂ ಹಾಂ
ಎಲ್ಲ ಮುಗಿದ.
ಇವತ್ತಿಗೆ ಇವತ್ತೇ ವಿಡಿಯೋ ಎಡಿಟ್ ಮಾಡಿಬಿಡೋಕ್ಕಾಗುತ್ತಾ?
ಹೇಳ್ತಾರೆ.
ನ್ಯೂ ಇಯರ್ ಎಲ್ಲ ಮುಗಿದ್ಮೇಲೆ ಈ ವಿಡಿಯೋ ಬರುತ್ತೆ.
ಸೊ ಲಾಸ್ಟ್ ವಿಡಿಯೋದಲ್ಲಿ ನಾನು ಊಟ ತೊಗೊಂಡು ಹೋದ್ಮೇಲೆ ಮಧ್ಯಾಹ್ನ ಈ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡಿಕೊಂಡೆ. ಹೋಗೋ ಅಷ್ಟರಲ್ಲಿ ಆಲ್ರೆಡಿ ಕೇಕ್ನ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ಡಿಸೆಂಬರ್ ತರ್ಟಿಯತ್ತು ಮಧ್ಯಾಹ್ನದಿಂದ ಆಲ್ಮೋಸ್ಟ್ ಒನ್ ತ್ರೀ ಓ ಕ್ಲಾಕಿಂದ ಸ್ಟಾರ್ಟ್ ಮಾಡಿದ್ರು ಕೂಲ್ ಕೇಕ್ಸ್ನ ಮಾಡೋದಕ್ಕೆ. So pineapple, butterscotch, chocolate, choco vanilla ಮತ್ತು ಬ್ಲ್ಯಾಕ್ ಫಾರೆಸ್ಟು, ಈ ಥರ ಎಲ್ಲ ಕೇಕ್ಸ್ ಎಲ್ಲ ನಾವು ಫುಲ್ ನೈಟ್, ಆ ಡೇ ಫುಲ್ ನೈಟು ಕೂಡ ಮಾಡಿದ್ವಿ ಕೇಕ್ನ. ಹಾಗೆ ಕಂಟಿನ್ಯೂ ಆಗ್ತಾ ಇರುತ್ತೆ ವ್ಲಾಗು, ನೋಡ್ತಾ ಇರಿ.
ಹೆಂಗಿದೆ ಇವಾಗ ಕೇಕ್? ಎಲ್ಲಿ ತನಕ ಬಂತು?
ಕೇಕ್ ಎಲ್ಲಿಗೂ ಬಂದಿಲ್ಲ.
ಅಲ್ಲೇ ಇದ್ದ. ಎಷ್ಟೊತ್ತಿಗೆ ಮುಗಿಸ್ತೀರಾ ಇವತ್ತು?
ಎಲ್ಲಿ ಮುಗಿಯುತ್ತಿಲ್ಲ, ಆರಾಗುತ್ತೋ ಎಂಟಾಗುತ್ತೋ ಬೆಳಿಗ್ಗೆ.
ಬೆಳಗಿನ ಜಾವ ಆಗುತ್ತಾ?
ಹಾ.
ಇವಾಗ ಎಂಟು ಮುಕ್ಕಾಲು.
ಎಂಟು ಮುಕ್ಕಾಲ?
ಹಾ.
ಬೆಳಿಗ್ಗೆ ಎಂಟಾಗುತ್ತೆ. ಇನ್ನೇ ನಾನ್ ಸ್ಟಾಪ್.
ಏನ್ ಅನ್ಸ್ತಿದೆ ನಿಮಗೆ ಇವಾಗ?
ಏನು?
ಕೇಕು ಮಾಡ್ತಿರೋದ್ ಖುಷಿ ಇದೆಯಾ ಅಥವಾ ಬೇಸರನ? ಹೆಂಗ ಅನ್ನಿಸ್ತಿದೆ?
ఏం లేదు, ఓన్లీ స్మైల్.
ಓನ್ಲಿ ಸ್ಮೈಲ್. ನಾಳೆ ರಿವ್ಯೂ ಕೊಡ್ತೀರಾ ಏನಾಗುತ್ತೆ ಅನ್ನೋದು ನೋಡ್ಬಿಟ್ಟು?
ಏನಾಗುತ್ತೆ ಅನ್ನೋದು ಕೊಡ್ತೀವಿ.
ಅಲ್ಲಿ ತನಕ ರಿವ್ಯೂ ಇಲ್ವಾ?
ಅಲ್ಲಿವರೆಗೂ ಭಯ.
ಭಯ. ಮಾಡಿ ಕೇಕ್ ಬೇಗ ಬೇಗ. ನಾನ್ ಬಾಕ್ಸ್ ಮಾಡಕ್ ಹೋಯ್ತೀನಿ ಈಗ ಮತ್ತೆ. ಅವ್ರೆ ನಿಮ್ಗೆ ನಿಮಗೂ
ఫీలింగ్ అసలు లేదండి, ఫీలింగ్స్ రావట్లేదండి అసలు. ఫస్ట్ ఆఫ్ ఆల్ ఫీలింగ్స్ రావట్లేదు.
ఫీలింగ్స్ రావట్లేదా?
ఈయన ఫేస్ చూస్తుంటే ఈయన ఫేస్ చూస్తుంటే అస్సలు రావట్లేదు.
ఎందుకు? షట్.
ఏదో మాస్టర్ చెఫ్స్ అన్నట్టు ఫాస్ట్ ఫాస్ట్ సీరియస్ ఫేస్.
నా గురించే చెప్తున్నావా?
మీరందరూ మాస్టర్ అప్ప అట్లనే ఉంటారు.
He's from South Africa and he's from Indonesia, not India. నేను అసలు ఓనర్ ఈ shop. It shop belongs to me.
Yeah.
No shit. ఇంకా ఆ మాస్టర్ అయితే
ఇదన్నీ పెడతా వీడియోలో, ఇదన్నీ పెడతాను.
పెట్టు.
ఆ, ఆ.
ఆ మాస్టర్ అయితే వాల్యూ లేదు ఆ మాస్టర్ కి.
ఆ మాస్టర్ చూపించడానికి కష్టం ఉంది.
మీరు ఏదైనా చూపించారంటే బ్యాట్ చూపించాలి. సరే, ఎవరు గుర్తుపట్టాలంటే హెడ్ చూసి గుర్తుపట్టాలి. సార్ ఊరుకోండి సార్ మీరు.
ಹ್ಮ್
ఎవరైనా నియర్ అవైలబుల్ ఉంటే మాకు పంపిస్తావా?
యా, కింద ప్రోమో ఇస్తాము. If there are any vacancies we have.
Pineapple cake ಆಗಿದ್ಯಾ? ಪೈನಾಪಲ್ಲು ಬಟರ್ ಸ್ಕಾಚ್ ನಡೀತಾ ಇದೆ ಇವಾಗ.
మామూలు వాడైతే ఇలా డైలీ అంగడి అనుకోరు.
ఏమిరా బాలరాజు, ఏమిరా దేశం.
ಇನ್ನೂ ಮುಗ್ದಿಲ್ಲ, ಹನ್ನೆರಡೂವರೆ ಆಯಿತು ನೈಟು. ಕೇಕ್ ಇದಾವೆ, ಇನ್ನೂ ಇಷ್ಟು ಕೇಕ್ ಮಾಡಬೇಕು. ನಾನು ಅಡುಗೆ ಮಾಡಿ ಬಂದಿದ್ದೀನಿ ಮಧ್ಯಾಹ್ನನೇ. ಈಗ ಸಂಜೆ ಹೋಗಿ ರೈಸ್ ಇಟ್ಟು ಬಂದಿದ್ದೀನಿ, ಆದರೆ ಮನೆಗೆ ಹೋಗಿಲ್ಲ.
మంచి చేసిన నేను.
అదిగో ఏదో చెప్తున్నాడు.
ఇది చూడు కరిగిపోతుంది, జల్దీ ముందు పెట్టండి,
ಈ ಚಾಕ್ಲೇಟಿ ಸಿಲ್ವರ್ ಬಾಲ್ ಆಗೋ
ఈ చాక్లెట్ మంచిగా చేశాను ముందర పెట్టండి అంటున్నాడు.
ముందైనా రావాలి.
ಹನ್ನೆರಡೂವರೆ ಆಗಿದೆ, ಇನ್ನು ಚಾಕ್ಲೇಟ್ ಕೇಕ್ ಮಾಡ್ತಿದ್ದಾರೆ, ಇನ್ನ ಕೇಕ್ ಇದಾವೆ.
ఇంకా లేదురా నువ్వు చేసింది.
ಯಾವಾಗ ಮುಗಿಸೋದು, ಯಾವಾಗ ಮಲ್ಕೊಳ್ಳೋದು?
అచ్చా, ఆ కార్నర్ పెట్టావా?
ಮತ್ತೆ ನಾಳೆ. ಇಷ್ಟು ಕೇಕ್ ಆಗಿದೆ, pineapple, butterscotch, strawberry,
Strawberry, blackberry, raspberry, blueberry.
raspberry simple. ಒಂದ್ ಶಟ್ರು ಕ್ಲೋಸ್ ಮಾಡಿದೀವಿ, ಇನ್ನೊಂದ್ ಶಟ್ರು ಓಪನ್. ಹಂಗಂತ ನಮ್ದು ಅಂಗಡಿ ಲೈಟಿಂಗ್ಸ್ ತೋರ್ಸಿಲ್ಲ, ಲೈಟಿಂಗ್ಸ್ ತೋರ್ಸಿ ಯಾರು ಇಲ್ಲ, ಎಲ್ಲ ಕ್ಲೋಸ್ ಮಾಡಿದ್ದಾರೆ. ಇದು ನಮ್ಮ ಅಂಗಡಿ ಲೈಟಿಂಗ್ಸು. ಒಂದ್ ಶಟ್ರು ಕ್ಲೋಸ್ ಮಾಡಿದೀವಿ, ಒಂದ್ ಶಟ್ರು ಓಪನ್ ಮಾಡಿದೀವಿ. ಇಲ್ಲಿ ಹೊರಗಡೆ ಚಾಕ್ಲೇಟ್ ಕೇಕ್ ಇಡ್ತಾ ಇದ್ದಾರೆ ಈ ಫ್ರಿಜ್ಜಲ್ಲಿ. ಅಲ್ಲಿ ಪೈನಾಪಲ್ಲು, ಬಟರ್ಸ್ಕಾಚು, ಸ್ಟ್ರಾಬೆರಿ, ಮಾಡಲಿ ನೀನು ಬ್ಲ್ಯಾಕ್ ಫಾರೆಸ್ಟಾ ಇಲ್ಲ ಚಾಕ್ಲೇಟು ಇದಿಟ್ಟಿದ್ದಾರೆ. ಇನ್ನ ಮಾಡ್ತಾ ಇದ್ದಾರೆ ಕೇಕು. ಇಲ್ಲಿ ಸಪ್ಲೈ ನಡೀತಾ ಇದೆ, ಈ ಕಡೆ ಇಡ್ತಾ ಇದ್ದಾರೆ. ಆಲ್ರೆಡಿ ಈ ಫ್ರಿಜ್ಜಲ್ಲೆಲ್ಲ ಪ್ಯಾಕ್ ಮಾಡಿ ಬಾಕ್ಸ್ ಮಾಡಿ ಇಟ್ಟಿದ್ದೀವಿ ಆಲ್ರೆಡಿ, ನೇಮೆಲ್ಲ ಬರೆದು.
ಈ ಥರ ಪೈನಾಪಲ್. ಏನ್ ಹೇಳು?
ಹೀಗೆ ನಾವು ಒಂದೊಂದು ಫ್ಲೇವರ್ ಆದಂಗೆ ಆದಂಗೆ ಎಷ್ಟು ಡಿಸ್ಪ್ಲೇ ಮಾಡಬೇಕು ಅಷ್ಟು ಡಿಸ್ಪ್ಲೇಗೆ ಇಟ್ಬಿಟ್ಟು ಮಿಕ್ಕಿದ್ದೆಲ್ಲ ಬಾಕ್ಸ್ ಮಾಡಿ ಪ್ಯಾಕ್ ಮಾಡಿ ಅದ್ರದ್ದು ಫ್ಲೇವರ್ ನೇಮ್ನ ಮೇಲ್ಗಡೆ ಬರೆದ್ಬಿಟ್ಟು ಫ್ರಿಜ್ಜಿಗೆ ಇಡ್ತಾಯಿದ್ವಿ. ಇದು ಬಂದು ಎರಡು ಗಂಟೆ ಮೂರು ಗಂಟೆವರೆಗೂ ನಡೀತು. ಆಮೇಲೆ ಮೂರು ಗಂಟೆ ಆದಮೇಲೆ ಇನ್ನು ಚಾಕ್ಲೇಟ್ ಫ್ಲೇವರು ಒಂದು ಒಂದೆರಡು ಬ್ಲ್ಯಾಕ್ ಫಾರೆಸ್ಟ್ ಫ್ಲೇವರ್ಸ್ ಮಾಡಬೇಕಾಗಿತ್ತು. ಸೊ ಅಷ್ಟರಲ್ಲಿ ಇನ್ನೇನು ಕೆಲಸ ಇರಲಿಲ್ಲ ನಮ್ಮದು. ಪ್ಯಾಕಿಂಗ್ ಆಗಿ ಫ್ರಿಜ್ಜಿಗೆಲ್ಲ ಇಟ್ಟು ಎಲ್ಲ ಕೆಲಸ ಆಲ್ಮೋಸ್ಟ್ ಮುಗ್ದಿತ್ತು. ನಾನು ಸ್ವಲ್ಪ ಕುತ್ಕೊಂಡು ಅಲ್ಲೇ ಚೇರ್ ಮೇಲೆ ನಿದ್ದೆ ಮಾಡ್ತಿದ್ದೆ. ಇವ್ರು ಮನೆಗೆ ಹೋಗಿ ಮಲ್ಕೊ ಅಂತ ಹೇಳಿದ್ರು, ಕೇಳಲಿಲ್ಲ. ನನಗೂ ಮನೆಗೆ ಹೋದರೆ ಬೇಜಾರಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಫೈನಲಿ ಚಾಕ್ಲೇಟ್ ಕೇಕ್ಸ್ ಎಲ್ಲ ಮುಗಿಯೋಷ್ಟ್ರಲ್ಲಿ ಆಲ್ಮೋಸ್ಟ್ ತ್ರೀ ಆಗಿತ್ತು. ಫೋರ್ವರೆಗೂ ಫೈವ್ವರೆಗೂ ಇನ್ನು ನೈಟೆಲ್ಲ ಮಾಡಿದ್ರು ಅನಿಸುತ್ತೆ. ನಾನು
ನಾವು ಬರೋ ಅಷ್ಟರಲ್ಲೇ ಲೇಟಾಗಿ ಹೋಗ್ಬಿಡ್ತು. ಒಂದು ನೈಟು ಕೆಲಸ ಎಲ್ಲ ಮುಗಿಸಿ ಬರೋ ಅಷ್ಟರಲ್ಲಿ ಏನಿಲ್ಲ ಅಂದರೂ ನಾನು ಅಲ್ಲೇ ಮಲ್ಕೊಂಡ್ಬಿಟ್ಟಿದ್ದೆ. ಸಾಕಾಗೋಗ್ಬಿಟ್ಟಿತ್ತು ನನಗೆ. ನಾನು ಅಲ್ಲೇ ನಿದ್ದೆ ಮಾಡೋ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಒನ್ ಅವರ್ ಚೇರ್ ಮೇಲೇ ನಿದ್ದೆ ಹೋಗ್ಬಿಟ್ಟಿದ್ದೀನಿ. ಆಮೇಲೆ ನನ್ನ ಹಸ್ಬೆಂಡ್ ಎದ್ರು ಎದ್ದೇಳಿಸ್ಬಿಟ್ಟು ಕರ್ಕೊಂಬಂದು, ನಡಿ ಮನೆಗೆ ಹೋಗು, ಮನೇಲಿ ಮಲ್ಕೊ, ಯಾಕೆ ಇಲ್ಲಿ ಬಂದು ಮಲ್ಕೊಂಡಿದ್ಯಾ ಅಂತ. ಅವ್ರು ಅವಾಗಲೇ ಹೇಳಿದ್ರು ಮನೆಗೆ ಹೋಗು, ನೀನೇನು ಬೇಡ ಅಂತ. ನಾನೇ ಇರ್ತೀನಿ ಇರ್ತೀನಿ ಒಂದು ಸ್ವಲ್ಪ ಹೊತ್ತು ಅಂತ ಹೇಳ್ಬಿಟ್ಟು, ನನಗೂ ಮನೆಗೆ ಬಂದರೆ ಬೇಜಾರಾಗುತ್ತೆ ಅಂತ ಹೇಳ್ಬಿಟ್ಟಿದ್ದೆ. ಸೊ ಆಮೇಲೆ ಮನೆಗೆ ಕರ್ಕೊಂಬಂದರು. ಮನೆಗೆ ಕರ್ಕೊಂಬಂದು ನನ್ನ ಮಲಗಿಸಿ ಅವ್ರು ಹೋದರು. ಫೋರ್ ತರ್ಟಿ ಆಗಿತ್ತು ಬಂದಾಗ. ನಾನು ಸರಿಯಾಗಿ ನಿದ್ದೆ ಬರಲಿಲ್ಲ. ಅದಾದಮೇಲೆ ಅಲ್ಲಿಂದ ಎದ್ದು ಬಂದ್ನಲ್ಲ, ಸೊ ಹಾಗಾಗಿ ಬಂದ್ಬಿಟ್ಟು ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೊಂಡೆ ನಾನು ಕೂಡ ಇಲ್ಲಿ ಮಲ್ಕೊಂಬಿಟ್ಟು. ಸೊ ಇವಾಗ ಎದ್ದು ಎದ್ದೇಳೋಷ್ಟರಲ್ಲಿ ನೈನ್ ಆಗೋಯ್ತು. ಎದ್ಬಿಟ್ಟು ಇವಾಗ ಬೆಳಗ್ಗೆ ದೋಸೆ ಮತ್ತು ಚಟ್ನಿನ ಮಾಡಿದ್ದೆ, ತಿನ್ಕೊಂಡು ಹೋದರು ಅವರು. ಹುಡ್ಗಂಗೆಲ್ಲ ತೊಗೊಂಡು ಸ್ನಾನ ಮಾಡಿಕೊಂಡು ಹೋದರು. ಹೋಗಾದ್ಮೇಲೆ ಅಲ್ಲೇನಾಗಿದೆ, ನಾ ಇದು ಹುಳ ಏನೋ ಸುಂಕುಳ ಮುಟ್ಸ್ಬಿಟ್ಟಿದೆ ಅವರಿಗೆ. ಹೋಗಿದ ತಕ್ಷಣ ಇಲ್ಲಿ ಪೂಜೆ ಎಲ್ಲ ಮಾಡಿಬಿಟ್ಟೆ ಹೋದರು. ಸುಂಕುಳ ಮುಟ್ಸ್ಬಿಟ್ಟಿದೆ ಅವರಿಗೆ. ಅದು ಗೊತ್ತಾಗಿಲ್ಲ ಇವ್ರಿಗೆ. ಇನ್ನು ಮುಟ್ಕೊಂಡ್ರೆ ನೋಡಿದ್ರೆ ಇಲ್ಲೆಲ್ಲ ಬೊಬ್ಬೆ ಆಗೋಗ್ಬಿಟ್ಟಿದೆ, ಮುಟ್ಸ್ಬಿಟ್ಟಿದೆ. ಹೊರಗಡೆ ಒಂದು ಫ್ರಿಡ್ಜ್ ಇಟ್ಟಿದ್ವಿ. ಸೊ ಅಲ್ಲೇನೋ ಕ್ಲೀನ್ ಮಾಡ್ತಿದ್ದಾರೆ. ಹೊರಗಡೆ ಕ್ಲೀನ್ ಮಾಡ್ತಿರ್ಬೇಕಾದ್ರೆ ಬಿಲ್ಡಿಂಗ್ ಹತ್ರ ಎಲ್ಲೋ ಬಿದ್ದಿದೆಯೇನೋ, ಶರ್ಟ್ ಮೇಲೆ ಹರಿತಾ ಆಯ್ತಂತೆ, ಗೊತ್ತಾಗಿದೆ ಅವಾಗ. ಸೊ ನನಗೆ ಬಂದ ತಕ್ಷಣ ಶಾಕ್ ಆಗೋಯ್ತು. ಫುಲ್ ಇಲ್ಲೆಲ್ಲ ಬೊಬ್ಬೆ ಆಗೋಗ್ಬಿಟ್ಟಿದೆ. ಆಗಿದೆ ಅಂತಂದರೆ ಫುಲ್ ಇಲ್ಲೆಲ್ಲ ಇಷ್ಟಿಷ್ಟು ದಪ್ಪ ಗುಳ್ಳೆ ಆಗಿದೆ. ನಾನು ಇದು ಫೋಟೋ ಅಟ್ಯಾಚ್ ಮಾಡ್ತೀನಿ, ನೀವು ಬೇಕಂದರೆ ನೋಡ್ಬೋದು. ಫುಲ್ ಇಲ್ಲಿ ಮತ್ತು ಇಲ್ಲಿ ಎಲ್ಲ ಇಷ್ಟಿಷ್ಟಗಲ ಗುಳ್ಳೆಗಳಾಗೋಗ್ಬಿಟ್ಟಿದೆ, ಬೊಬ್ಬೆ ಥರ. ಈ ನಮಗೇನಾದರೂ ಸೊಳ್ಳೆ ಕಚ್ಚಿದಾಗ ಚಿಕ್ಕ ಚಿಕ್ಕದಾಗುತ್ತಲ್ಲ, ಅದು ಇಷ್ಟಿಷ್ಟು ಆಗೋಗ್ಬಿಟ್ಟಿದೆ. ಅದು ಅಮ್ಮಂಗೆ ಫೋಟೋ ಕಳ್ಸೋಕ್ಕಂತ ನಾನು ಫೋಟೋ ತೆಗೆದಿದ್ದು. ಈಗ ಅಮ್ಮ ಏನಾಗಿದೆ ಅಂತ ಹೇಳ್ತಾರೆ, ಏನಾದರೂ ಹಚ್ಚೋದಕ್ಕೆ ಅಂತ ಹಳ್ಳೆಣ್ಣೆ ಹಚ್ಚು ಅಂತ ಹೇಳಿದ್ರು. ಸ್ವಲ್ಪ ಕಡಿತ ಕಮ್ಮಿ ಆಗುತ್ತೆ, ಕಡ್ ಕೆರ್ಕೊಳ್ಳೋದು ಬೇಡ, ಆ ಥರ ಒಂದು ಅಲರ್ಜಿ ಇಂಜೆಕ್ಷನ್ ಮಾಡಿಸ್ಕೊಂಡು ಮಲ್ಕೊಂಡು ರೆಸ್ಟ್ ಮಾಡ್ತಾ ಇದ್ದಾರೆ ಇವಾಗ. ಸೊ ಹಾಗಾಗಿ ಅದನ್ನು ಫೋಟೋನ ತೆಗೆದಿದ್ದು ನಾನು ಅಟ್ಯಾಚ್ ಮಾಡ್ತೀನಿ, ನೋಡ್ಬೋದು. ನಂಗೆ ಭಯನೇ ಆಗೋಯ್ತು, ಇದೇನು ಬಂದ ತಕ್ಷಣ ಹಿಂಗೆ ಅವ್ರು ಏನಾದರೂ ಮರ್ತೋದ್ರೆ ಮಾತ್ರ ಬರೋದು, ಇಲ್ಲ ಏನಾದ್ರೂ ಪರ್ಸು ಅಥವಾ ದುಡ್ಡು ಏನಾದರೂ ಮರ್ತೋಗಿದ್ರೆ, ಕಾರ್ಡ್ ಏನಾದರೂ ಬೇಕಿದ್ರೆ ಈ ಥರ ಬರ್ತಾರೆ. ನಾನು ಒಂದು ಸಡನ್ನಾಗಿ ಬಂದು ಟಿ ಶರ್ಟ್ ತೆಗೆದ ತಕ್ಷಣ ಏನಕ್ಕೆ ಅಷ್ಟೊಂದು ಶೆಕೆ ಆಗ್ತಿದೆಯಾ ಅಂತ ಕೇಳ್ತಿದ್ದೀನಿ ನಾನು. ಸೊ ಇಲ್ಲ ಹಿಂಗಾಗ್ಬಿಡುತ್ತೆ ಅಂತ ತೆಗೆದ ತಕ್ಷಣ ಹಿಂಗೆ ತೆಗಿತಿದ್ದಾರೆ, ಇಲ್ಲಿ ನೋಡಿದ ತಕ್ಷಣ ನಾನು ಶಾಕ್ ಆಗೋಗ್ಬಿಟ್ಟೆ, ಭಯನೇ ಬಿದ್ದೋಗ್ಬಿಟ್ಟೆ, ಇದೇನು ಹಿಂಗಾಗೋಗಿದೆಯಲ್ಲ ಚೇತು ಅಂತ ಹೇಳ್ಬಿಟ್ಟು. ಸುಂಕುಳ ಏನೋ ಮುಟ್ಸ್ಬಿಟ್ಟಿದೆ, ಅದು ಅವರಿಗೆ ಗೊತ್ತಾಗಿಲ್ಲ. ಒಂದ್ಸಲ ಇಲ್ಲಿ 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 ಮುಟ್ಕೊಂಡ್ಬಿಟ್ಟಿದ್ದಾರೆ, ಫುಲ್ ಇಲ್ಲಿ ಇಲ್ಲಿ ಫುಲ್ ಆಗೋಗ್ಬಿಟ್ಟಿದೆ. ಯಪ್ಪ ನೋಡಿನೇ ಭಯ ಆಗೋಗ್ಬಿಡ್ತು. ಇವಾಗ ಸ್ವಲ್ಪ ಕಮ್ಮಿ ಆಗಿದೆ ಕಡ್ತಾ. ಬಂದ ತಕ್ಷಣ ಅವರು ಸ್ನಾನ ಮಾಡಿಕೊಂಡ್ರು.
ಸೊ ನಾನು ಹೀಟ್ರ್ ಹಾಕಿದ್ನೆಲ್ಲ, ಈಗ ಸ್ನಾನ ಮಾಡಿಕೊಂಡು ಸ್ವಲ್ಪ ಆರಾಮಾಗಿದ್ದಾರೆ ಇವಾಗ. ಸೊ ಇವಾಗ ನಾನು ಬೇಗ ಅಡುಗೆ ಎಲ್ಲ ಊಟ ಎಲ್ಲ ತೊಗೊಂಡು ಹೋಗಬೇಕು ಇವಾಗ ಶಾಪ್ಗೆ. ಇವಾಗ ಸ್ನಾನ ಮಾಡ್ಕೊಂಡು ಶಾಪಿಗೆ ಹೋಗಬೇಕು. ನಮ್ಮ ನ್ಯೂ ಇಯರ್ ಹೇಗೆಲ್ಲ ಆಗುತ್ತೆ ಅನ್ನೋದನ್ನು ಹೇಳ್ತೀನಿ. ನಮ್ಮ ನ್ಯೂ ಇಯರ್ ಏನೆಲ್ಲೋ ಏನು ಸೆಲೆಬ್ರೇಟ್ ಮಾಡೋದಕ್ಕೆ ಹೋಗಲ್ಲ, ಶಾಪಲ್ಲೇ ಆಗುತ್ತೆ, ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನೀವೆಲ್ಲ ಹೇಗೆ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ, ಹೇಗೆ ಪ್ರಿಪೇರ್ ಆಗ್ತಾ ಇದ್ದೀರಾ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ವ್ಲಾಗ್ ಬರೋ ಅಷ್ಟರಲ್ಲಿ ಆಲ್ರೆಡಿ ನ್ಯೂ ಇಯರೇ ಆಗಿರುತ್ತೆ. ನಾನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಟೈಮ್ ಆಗುತ್ತೆ, because ಇವಾಗ ಶಾಪಲ್ಲಿ ಕೆಲಸ ಇರೋದ್ರಿಂದ ನ್ಯೂ ಇಯರ್ ಆದಮೇಲೆ ನಾನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಅಷ್ಟರಲ್ಲೆಲ್ಲ ನ್ಯೂ ಇಯರ್ ಆಗಿರುತ್ತೆ. ಹೇಗೆಲ್ಲ ಸೆಲೆಬ್ರೇಟ್ ಮಾಡಿದ್ರಿ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಸೊ ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Keep watching. Love you all for watching this lovely video. ಸಿಗ್ತೀನಿ ಮತ್ತೊಂದು ಇಂಟ್ರೆಸ್ಟಿಂಗ್ ಆದಂಥ ನ್ಯೂ ಇಯರ್ ವ್ಲಾಗಲ್ಲಿ. ಅಲ್ಲಿವರೆಗೂ ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you for all watching this video. Love you all. Bye bye. Take care.